ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಶಕ್ತಿ ಪಾರ್ವತಿ ಅಮ್ಮನವರಿಗೆ ಎರಡನೇ ಆಷಾಢ ವಾರದ ಶುಕ್ರವಾರದ ವಿಶೇಷ ಪೂಜೆ ಹೇಗಾಯ್ತು ಎನ್ನೋದ್ರ ಬಗ್ಗೆ ಆಗಿರುತ್ತೆ. ಹಾಗೆ ಇದು ನಮ್ಮ ಸೋಮವಾರಪೇಟೆಯ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ನಡೆದಂತಹ ಪೂಜೆ ಅಂತಾನೆ ಹೇಳ್ಬೋದು. ಕಳೆದ ವಾರ ಕೂಡ ಇದರ ಮೊದಲನೇ ವಾರದ ಪೂಜೆ ಹೇಗಾಯ್ತು ಅಂತ ನಾನು ನಿಮಗೆ ತೋರಿಸಿದ್ದೆ. ಹಾಗೆ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಎರಡನೇ ವಾರದ ವಿಶೇಷ ಪೂಜೆ. ಇವತ್ತು ಶ್ರೀ ಮಾತಾ ಬಳಗದ ವತಿಯಿಂದ ಪೂಜೆನ ನೆರವೇರಿಸಲಾಗಿತ್ತು. ಎಲ್ಲರೂ ಕೂಡ ನಿಂಬೆಹಣ್ಣು, ಬೆಲ್ಲ ಎಲ್ಲಾನು ತೆಗೆದುಕೊಂಡು ಬಂದು ರೆಡಿ ಮಾಡಿ ದೇವಿ ಮುಂದೆ ಇಟ್ಟಿದ್ರು. ಎಲ್ಲರೂ ಅವ್ರವ್ರಿಗೆ ಯಾವ್ಯಾವ ಥರ ಇಷ್ಟನೋ ಆ ಥರ ಹೂಗಳನ್ನೆಲ್ಲ ಇಟ್ಟು ಈ ಥರ ಚೆನ್ನಾಗಿ ದೀಪಗಳು ಇಡ್ಬೇಕಿದ್ರು ಡೆಕೋರೇಟ್ ಮಾಡಿ ಇಟ್ಟಿದ್ರು. ಹಾಗೆ ನಾನು ಬೆಳಗ್ಗೆ ಹೋದ ತಕ್ಷಣ ದುರ್ಗಾ ಸಪ್ತಸತಿ ಓದ್ತಾ ಇದ್ರು ಎಲ್ಲರೂ. ಹಾಗೆ ನಾವು ಕೂಡ ಹೋಗಿ ಜಾಯಿನ್ ಆದ್ವಿ. ಅಮ್ಮನನ್ನು ನೋಡ್ಕೊಂಡು ತುಂಬೋಕೆ ಎರಡು ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ರೆಡಿ ಮಾಡಿದ್ದಾರೆ. ಅಲಂಕಾರ ಮಾಡಿ. ಹಾಗೆ ನನ್ನ ಕಳೆದ ವಾರದ ವಿಡಿಯೋಸ್ನ ನೋಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆ ಲೈಕ್ ಮಾಡಿದ್ದೀರಾ, ನಿಮ್ಮ ಸ್ಟೋರೀಸಲ್ಲಿ ಹಾಕಿದ್ದೀರಾ, ಫೀಡ್ಸಲ್ಲಿ ಹಾಕಿದ್ದೀರಾ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿದ್ದೀರಾ. ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದ್ದೀರಾ. ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತೂ ನನ್ನ ಆ್ಯಕ್ಚುಲಿ ನನ್ನ ಬ್ಯಾಕ್ ಬೋನ್ ಥರ, ನನಗಿಂತ ಹೆಚ್ಚಾಗಿ ನನ್ನ ಒಂದೊಂದು ಸಬ್ಸ್ಕ್ರೈಬ್ ಆದಾಗಲೂ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ದೀರಾ, ನನ್ನ ಜೊತೆಗೆ ತುಂಬ ನನ್ನ ಜೊತೆಗಿದ್ದೀರಾ ಅಂತ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬರು ಹೊಸದಾಗಿ ಕಳೆದ ವಾರ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನಿಮ್ಮ ಸ್ಟೋರೀಸಲ್ಲಿ ಹಾಕೊಂಡಿದ್ದೀರಾ, ನಿಮ್ಮ ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದೀರಾ, ಆದಷ್ಟು ಜನಕ್ಕೆ ರೀಚ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ. ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ನನಗೆ ಇನ್ನೂ ಕೂಡ ಮೋಟಿವೇಟ್ ಆಗುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ನಾನು ನಿಮ್ಮ ಋಣನ ತೀರ್ಸೋದಕ್ಕೆ ಆಗೋದಿಲ್ಲ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ thank you so much ಅಂತ ಕೂಡ ಹೇಳ್ತೀನಿ. ಅಮ್ಮನಿಗೆ ಹರಕೆ ಎಲ್ಲ ಹೇಳ್ಕೊಂಡಿರ್ತಾರಲ್ಲ, ಮಡ್ಲಕ್ಕಿ ಸೀರೆ ಈ ಥರ ಒಪ್ಪಿಸ್ತೀವಿ ಅಂತ, ಹಾಗೆ ಎಲ್ಲರೂ ಮಡ್ಲಕ್ಕಿ ಒಪ್ಪಿಸ್ತಾ ಇದ್ದಾರೆ, ಸೀರೆ ಒಪ್ಪಿಸ್ತಿದ್ದಾರೆ. ಹಾಗೆ ಅವ್ರು ಏನೇನು ಹರಕೆಗಳನ್ನ ಹೇಳ್ಕೊಂಡಿದ್ದಾರೋ ಅದಾದ ನಂತರ ಎಲ್ಲನೂ ದೇವಿಗೆ ಒಪ್ಪಿಸ್ತಿದ್ದಾರೆ. ಹಾಗೆ ದೇವಿಗೆ ಪೂಜೆ ಕೂಡ ನೆರವೇರಿಸ್ತಾ ಇದ್ದಾರೆ. ತುಂಬಾನೇ ಅದ್ಭುತವಾದ ಒಂದು ಫೀಲ್ ಬರುತ್ತೆ ಇದ್ರೊಳಗಡೆ ಹೋಗಿ ಕೂತ್ರೆ. ಆಚೆ ಬರೋದಕ್ಕೆ ಮನ್ಸು ಬರಲ್ಲ ಅಮ್ಮನ ನೋಡ್ತಾ ಇದ್ರೆ ಅಂತ ಹೇಳ್ಬೋದು. ಒಂದು ಪಾಸಿಟಿವ್ ಎನರ್ಜಿ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಈ ಥರ ಕೂತ್ಕೊಂಡು ದೇವರ ಆರಾಧನೆ ಮಾಡೋದ್ರಿಂದ, ಹಾಡುಗಳು ಹಾಡೋದ್ರಿಂದ, ನಾಮ ಜಪ ಮಾಡೋದ್ರಿಂದ ನಮಗೆ ಒಂದು ಒಳ್ಳೆ ಮನಸ್ಥಿತಿ ಬರುತ್ತೆ, ಮನಸ್ಸು ಸುಧಾರಿಸುತ್ತೆ ಅಂತ ಹೇಳ್ಬೋದು. ಆಂಟಿ ಅಂತೂ ತುಂಬ ಚೆನ್ನಾಗಿ ಹಾಡು ಹಾಡ್ತಾರೆ. ಆಂಟಿ ಅಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಹಾಗೆ ಸುಮಕ್ಕ ಕೂಡ ಅಷ್ಟೇ, ಗಾಯತ್ರಿ ಆಂಟಿ, ವಿದ್ಯಾ ಅಕ್ಕ, ರಾಣಿ ಆಂಟಿ, ಪ್ರತಿಯೊಬ್ಬರು ಅಷ್ಟೇ. ಕೆಲವೊಂದು ಹೆಸರುಗಳು ಬಿಟ್ಟು ಹೋಗಿರ್ಬೋದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ತುಂಬ ಋಣಿಯಾಗಿರ್ತೀನಿ ಅಂತ ಹೇಳ್ಬೋದು. ಈ ಆಂಟಿ ವಾಯ್ಸ್ ಅಂತ ನನಗೆ ತುಂಬಾ ಇಷ್ಟ ಆಯಿತು. ಅಪ್ಪ, ಇನ್ನೂ ಕೇಳಿಸ್ಕೋಬೇಕು ಅನ್ನಿಸ್ತು. ಇನ್ನೂ ಸಪ್ರೇಟ್ ಒಂದು ವಿಡಿಯೋನೇ ಮಾಡ್ಬೋದು ಇವ್ರ ಬಗ್ಗೆ. ಹಾಗೆ ಸಂಗೀತ ಎಲ್ಲ ಹೇಳ್ಕೊಡ್ತಾರೆ ಅಂತ ಗೊತ್ತಾಯಿತು. ನಂಗಂತೂ ಇವ್ರ ವಾಯ್ಸ್ಗಳು ಸಖತ್ ಇಷ್ಟ ಆಯಿತು.
ನೆಕ್ಸ್ಟ್ ಒಂದು ಸಪ್ರೇಟ್ ಇವ್ರದ್ದು ವಿಡಿಯೋ ಮಾಡಬೇಕು ಅನ್ನೋ ಅಷ್ಟು ಖುಷಿ ಆಯಿತು. ಇವರು ಕೂಡ ತುಂಬಾನೇ ಚೆನ್ನಾಗಿ ಹಾಡು ಹಾಡ್ತಾರೆ. ದೇವ್ರ ಮುಂದೆ ಕುತ್ಕೊಂಡು ಅವ್ರು ಹಾಡು ಕೇಳೋಣ ಅನ್ಸುತ್ತೆ ಇನ್ನಷ್ಟು. ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಪ್ರತಿ ವಿಡಿಯೋಸ್ ನನ್ನ ಜೊತೆಗೆ ಇವರು ಇದ್ದೇ ಇರ್ತಾರೆ. ನಾನು ಇವ್ರಿಗೆ ಕೂಡ ತುಂಬ thanks ಹೇಳಬೇಕು. ಹಾಗೆ ಇವತ್ತು ದೇವಸ್ಥಾನದಲ್ಲಿ ಇಬ್ಬರು ಹೆಣ್ಮಕ್ಳು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಅಂದರೆ ನಾನು ಆರತಿ ಮಾಡೋ ಟೈಮಲ್ಲಿ ಸ್ವಲ್ಪ ನಾನು ಆರತಿ ಕೂಡ ದೀಪ ಕೂಡ ಹಚ್ಚಿದ್ರಿಂದ ನನಗೆ ವಿಡಿಯೋಸ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ನನಗೆ ಇಬ್ಬರು ವಿಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು. ನನಗೆ ಅವ್ರ ಹೆಸರು ಖಂಡಿತವಾಗ್ಲೂ ಗೊತ್ತಿಲ್ಲ. ನಿಮ್ಮಿಬ್ರಿಗೂ ಕೂಡ thank you so much, ನೀವು ವಿಡಿಯೋ ನೋಡ್ತಾ ಇದ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾರಾಯಣನೆಂಬ ನಾಮದ ಬೀಜವ, ನಾರಾಯಣನೆಂಬ ನಾಮದ ಬೀಜವ, ನಾರದ ಬಿತ್ತಿದ ಧರೆಯೊಳಗೆ ಹರಿನಾರಾಯಣ ಹರಿನಾರಾಯಣ ಏನು ಮನವೇ, ಹರಿನಾರಾಯಣ ಏನು ಮನವೇ. ಸರಳ ಧ್ರುವನಿಂದ ಅಂಕುರಿಸಿತು ಅದು, ತರಳ ಧ್ರುವನಿಂದ ಅಂಗಿಯೇ ನೆನೆ ಮನವೇ.
ಈ ಹಾಡು ತುಂಬಾ ಲೆಂತ್ ಇದೆ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದೀನಿ. ಆದರೆ ಇದೇ ಸಾಂಗ್ನ ಖಂಡಿತವಾಗ್ಲೂ ಫುಲ್ ಸಪ್ರೇಟ್ ಇದೇ ಒಂದು ಚಿಕ್ಕ ವ್ಲಾಗ್ ಮಾಡಿ ಹಾಕ್ತೀನಿ. ಆ ಆಂಟಿಗೆ ಡಿಸ್ಟರ್ಬ್ ಮಾಡೋಕ್ಕೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಅಂದರೆ ಆ ಹಾಡನ್ನ ನಾನು ಸ್ಕಿಪ್ ಮಾಡೋಕ್ಕೆ ಖಂಡಿತವಾಗ್ಲೂ ನನಗೆ ಇಷ್ಟ ಇಲ್ಲ. ಬಟ್ ಕೆಲವೊಂದು ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಾಯಿದ್ದೀನಿ.
ಅಷ್ಟರಲ್ಲಿ ಎಲ್ಲರೂ ಅರಶಿನ ಕುಂಕುಮ
ಹಾಗೆ ಬಳೆ, ಎಲೆ ಅಡಿಕೆ ಕೊಡೋರು ಎಲೆ ಅಡಿಕೆ, ಈ ಥರ ಎಲ್ಲ ಮುತ್ತೈದರಿಗೂ ಕೂಡ ಕೊಡ್ತಾರೆ ದೇವಸ್ಥಾನದ ಒಳಗಡೆ. ಇನ್ನೇನು ಸಮಯ ಆಗೋಯ್ತು, ರಾಹುಕಾಲ ಮುಗಿಯೋದ್ರೊಳಗಡೆ ಎಲ್ಲರೂ ಕೂಡ ದೀಪದ ಆರತಿ ಮಾಡಬೇಕಲ್ಲ, ಎಲ್ಲರೂ ಕೂಡ ದೇವಿಗೆ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡ್ತಿದ್ದಾರೆ.
ಇದಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಇಷ್ಟಪಟ್ಟು ದೀಪವನ್ನು ಹಚ್ಚಿ ದೇವಿಗೆ ಆರತಿಯನ್ನ ಮಾಡ್ತಾರೆ. ಜೊತೆಗೆ ಯಾರಾದ್ರೂ ದೀಪ ಹಚ್ಚದೇ ಇರೋರ್ನು ಕೂಡ ಜೊತೆಗೆ ಸೇರಿಸ್ಕೊಂಡು ಮಾಡ್ತಾರಲ್ಲ, ಅದು ತುಂಬಾ ಮನಸ್ಸಿಗೆ ಖುಷಿ ಕೊಡೋದು. ನಾವು ಕೂಡ ನಮ್ಮ ಜೊತೆ ಇರೋರ್ನು ಸೇರಿಸ್ಕೊಂಡ್ರೆ ಅವ್ರಿಗೆ ಕೂಡ ಖುಷಿ ಆಗುತ್ತೆ. ಅದ್ರಲ್ಲಿ ಏನು ಭೇದ ಭಾವ ಅನ್ನೋದು ಇರೋದಿಲ್ಲ ಅಂತ ಅನ್ಕೋತೀನಿ. ಹಾಗೆ ದೇವಿಗೆ ಕೂಡ ತುಂಬಾನೇ ಹತ್ರ ಆಗ್ಬೋದು ಅನ್ಕೋತೀನಿ. ಪ್ರತಿಯೊಂದು ಮನುಷ್ಯನು ಸಮಾನರು, ಎಲ್ಲರೂ ಎಲ್ಲ ರೀತಿ ಈ ಭೂಮಿ ಮೇಲೆ ಬದುಕೋದಕ್ಕೆ ಎಲ್ಲ ಥರ ಪೂಜೆ ಮಾಡೋದಕ್ಕೂ ಅರ್ಹತೆ ಇದೆ ಅಂತಾನೆ ಅನ್ಬೋದು. ಹಾಗೆ ಅಮ್ಮ ಬಯಸೋದು ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿ ಅಷ್ಟೇ. ಯಾವುದೇ ರೀತಿಯ ಆಡಂಬರನ ಅಮ್ಮ ಬಯಸೋದಿಲ್ಲ, ಯಾವ ದೇವರಾದ್ರೂ ಬಯಸೋದಿಲ್ಲ. ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ನಿಜವಾಗ್ಲೂ ನಮಗೆ ಸದ್ಗತಿ ಸಿಗುತ್ತೆ, ಸದ್ಗತಿ ಸಿಗುತ್ತೆ ಅಂತಾನೆ ನಾವು ಅನ್ಕೋಬಹುದು. ಹಾಗೆ ನೆಮ್ಮದಿ ಸಿಗುತ್ತೆ ಅಂತ ನಾವು ಅನ್ಕೋಬಹುದು. ಹಾಗೆ ನಿಮ್ಗೆ ಯಾವುದಾದ್ರೂ ಬೇರೆ ರೀತಿ ವಿಡಿಯೋಗಳು ಬೇಕು ದೇವರಿಗೆ ಸಂಬಂಧಪಟ್ಟಂಥ ಕೆಲವೊಂದು ಪೂಜಾ ವಿಧಾನಗಳಲ್ಲಿ ಆಚರಣೆಗಳಲ್ಲಿ ಅನಿಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ವಿಡಿಯೋ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಅಮ್ಮನವರಿಗೆ ಮಹಾಮಂಗಳಾರತಿ ಆಗ್ತಾ ಇದೆ. ನೋಡಿ, ಎಲ್ಲರೂ ಎಷ್ಟೊಂದು ಅದ್ಭುತವಾಗಿ ದೀಪಗಳನ್ನು ಹಚ್ಚಿ ಇಟ್ಟಿದ್ದಾರೆ ಅಮ್ಮನ ಮುಂದೆ ಅಂತ.
ಗ್ರೀಷ್ಮ ಋತು ಆಷಾಢ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ. ಈ ಶುಕ್ರವಾಸರ ಆಷಾಢ ಶುಕ್ರವಾಸರದ ಎರಡನೇ ವಾರದ ಈ ಮಹಾಪೂಜೆಯನ್ನ ಆ ಶಕ್ತಿ ಪಾರ್ವತಿಗೆ ಶ್ರೀಮಾತಾ ಬಳಗದಿಂದ ನೆರವೇರಿಸಿದ್ದೀರಿ.
ದೀಪ ಬೆಳಗ್ತಾ ಇರೋದನ್ನ ನೋಡೋದಕ್ಕೆ ಒಂಥರ ಚಂದ.
ಮಾಡಲ್ಪಟ್ಟಿರತಕ್ಕಂತಹ ದೇವತಾ ಸೇವೆಯನ್ನ ಪರಮ ಆದಿಶಕ್ತಿ ಸ್ವರೂಪಿಣಿ ಭಗವತಿ ಪಾರ್ವತಿ ಸಮೇತಳಾಗಿರತಕ್ಕಂತಹ ಶಕ್ತಿ ಪಾರ್ವತಿಯು ಪ್ರೀತಿಪೂರ್ವಕವಾಗಿ, ಮನಪೂರ್ವಕವಾಗಿ, ಸಂತೋಷಕರವಾಗಿ, ಆನಂದದಾಯಕವಾಗಿ, ಸುಖದಾಯಕವಾಗಿ ಸ್ವೀಕಾರವನ್ನು ಮಾಡಿ ಶಾಂತಿ ಸಂತೃಪ್ತಿಯನ್ನು ಹೊಂದಿ ನಿಮ್ಮೆಲ್ಲರ ಸಂಸಾರಕ್ಕೆ, ಕುಟುಂಬಗಳಿಗೆ, ದಾಂಪತ್ಯ ಜೀವನಕ್ಕೆ ಬೇಕಾಗಿರತಕ್ಕಂಥ ಕ್ಷೇಮ, ಸ್ಥೈರ್ಯ, ವೀರ್ಯ, ವಿಜಯ, ಅಭಿಯಾನಂದ, ಐರಾರೋಗ್ಯ, ಐಶ್ವರ್ಯ, ವಿಪುಲ ಧನಕನಕ ವಸ್ತುವಾಹನಾದಿಗಳನ್ನು ಅನುಗ್ರಹಿಸಿಕೊಟ್ಟು ಉತ್ತರೋತ್ತರವಾಗಿರತಕ್ಕಂಥ ಶ್ರೇಯಾಭಿವೃದ್ಧಿಯನ್ನು ಕರುಣಿಸಿ ದೀರ್ಘ ಸುಮಂಗಲೇ ಫಲವನ್ನು ಕರುಣಿಸಲಿ ಎಂಬುದಾಗಿ ಆ ಕಾಳಿ ಮಹಂಕಾಳಿ ಭದ್ರಕಾಳಿ ದುರ್ಗಿ ಚಂಡಿ ಚಾಮುಂಡೇಶ್ವರಿಯಲ್ಲಿ ಶಕ್ತಿ ಪಾರ್ವತಿಯಲ್ಲಿ ಮನಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿ ಮಹಾಪ್ರಸಾದವನ್ನು ಒಪ್ಪಿಸ್ತಾ ಇದ್ದೇನೆ.
ಹಾಗೆ ಇಲ್ಲಿ ಪ್ರಧಾನ ಅರ್ಚಕರಾದ ಚಿಂತು ಭಟ್ ಅವರು ಕೂಡ ನನಗೆ ಲಾಸ್ಟ್ ವೀಕಲ್ಲಿ ಒಂದೆರಡು ವಿಡಿಯೋಗಳು ಮಾಡೋದಕ್ಕೆ ತುಂಬ ಸಹಕರಿಸಿದ್ದೀರಾ. ನಿಮಗೆ ಕೂಡ ನಾನು ತುಂಬ Thanks ಅಂತ ಹೇಳ್ತೀನಿ, ತುಂಬ ಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ.
ದೇವತಾ ಪೂರ್ಣ.
ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನಷ್ಟು ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿರಬಹುದು ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಹಾಗೆ ಇನ್ನಷ್ಟು ವೀಡಿಯೋಸ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತೀನಿ. ವಿಡಿಯೋಸ್ನ ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೆ ಅಮ್ಮನವ್ರ ದರ್ಶನ ಎಲ್ಲ ಆದಮೇಲೆ ಪ್ರಸಾದ ಕೂಡ ಇತ್ತು. ಪ್ರಸಾದನೆಲ್ಲ ತಗೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.